ಹೌದು.
ಯಾವ ಊರಿನವರು ಹೆಸರು ಏನಂತ ಗೊತ್ತಾಗಲಿಲ್ಲ.
ಇಲ್ಲಪ್ಪ.
ಆಗುವ ಪರಿಸ್ಥಿತಿ ಹಾಗೆ.
ಎಂತ?
ಕೆಲವು ಒಬ್ಬ ವ್ಯಕ್ತಿ ದಾರಿಯಲ್ಲಿ ಸಿಗ್ತಾನೆ, ನಮಸ್ಕಾರ ಅಂತ ಹೇಳ್ತಾನೆ.
ಹ್ಮ್ ಹ್ಮ್. ಹಾ.
ಆದ್ರೆ ಅವನು ವಿಚಾರ ತಿಳ್ಕೊಳ್ಳದೆ ನಮಸ್ಕಾರ ಕೊಡ್ತೇವೆ, ನಾವು ಮುಂದುವರಿತೇವೆ.
ಹೌದು.
ಪಕ್ಕದಲ್ಲಿದ್ದವರು ಅವರು ಯಾರು ಕೇಳಿದ್ರೆ ಯಾರಿಗೊತ್ತು, ಇಷ್ಟೇ ಆಗು.
ಹ್ಮ್ ಹ್ಮ್.
ನಿಮ್ಮ ಕಥೆಯು ಆದದ್ದು ಹಾಗೆ.
ಹೌದು.
ಬ್ರಾಹ್ಮಣರಂತ ಗೊತ್ತಾಯ್ತು, ಯಾವ ಊರಿನವರು ಹೆಸರೇನಂತ ನಿಮಗೂ ಗೊತ್ತಿಲ್ಲ, ನಾನು ಹೇಳಲೂ ಇಲ್ಲ.
ನಿಜ. ಇಲ್ಲ. ಹ್ಮ್ ಹ್ಮ್.
ಆದ್ರೆ ನಾವು ಹುಟ್ಟಿದ್ದು ಪಾಂಡ್ಯದಲ್ಲಿ.
ಓ, ಪಾಂಡ್ಯ ದೇಶ.
ಹಾ, ಪಾಂಡ್ಯ.
ಹಾ.
ಆದ್ರೆ ಪಾಂಡ್ಯ ದೇಶದಲ್ಲಿ ಹುಟ್ಟಿದ ನಮಗೆ ಜೀವನದಲ್ಲಿ ತಲೆ ಕೆಳಗಾಗುವ ಪರಿಸ್ಥಿತಿಯ ಬಿಟ್ಟರೆ ತಲೆ ಎತ್ತುವ ಪರಿಸ್ಥಿತಿಯಲ್ಲಿಲ್ಲ.
ಹಾ. ಎಂತಾಯ್ತು ಭಟ್ರೆ?
ನನ್ನ ಹೆಸರು ಸುತಾಪ್ತ ಎನ್ನುವ ಬ್ರಾಹ್ಮಣ.
ಹಾ.
ಆದ್ರೆ ಹಾಗೆ ಪ್ರಾಯದ ಹಂತಕ್ಕೆ ಬಂದೆ, ಯೋಚನೆ ಮಾಡಿದೆ, ಏನಾದರೂ ದುಡಿದು ಕೂಡಿ ಇಟ್ಟ ಹಣದಿಂದ ವಿಜೃಂಭಣೆಯಿಂದ ಒಂದು ಮದುವೆ ಮಾಡಿಕೊಂಡು ಹತ್ತಾಂದ್ರಲ್ಲಿ ಊಟ ಹಾಕ್ಬೇಕಂತ ಆಲೋಚನೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. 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 ಹಾ. ಓಹೋ.
ನಮ್ಮ ಯೋಜನೆಯ ಜಾರ್ತಾ ಇತ್ತು, ಮದುವೆ ಮಾತ್ರ ಆಗ್ಲೇ ಇಲ್ಲ, ಮದುವೆ ಆಗ್ಲಿಲ್ಲ.
ಹ್ಮ್. ಮದುವೆ ಆಗಿಲ್ಲ. ಹಾ.
ಹಾಗೆ ಪ್ರಾಯ ಸಮರ್ಥನಾದ ಆಮೇಲೆ ಸಮಯ ವರ್ಷ ದಾಟ್ತಾ ದಾಟ್ತಾ ಇನ್ನು ಮದುವೆ ಆಗದೆ ಇದ್ರು ಸುಖ ಇಲ್ಲ ಅಂತ ಒಂದು ಹುಡುಗಿನ ಮದುವೆ ಆಯ್ತು ನೋಡಿ.
ಹಾ ಹಾ. ಮತ್ತೆ ಮದುವೆ ಆದ್ರೆ?
ಹೌದು, ಒಂದು ಮದುವೆ ಆಯ್ತು.
ಹಾ. ಒಂದೇ
ಒಂದೇಯ ನಿಮ್ಗೊಂದು ನಿಮ್ಗೊಂದು ಐದಾರು ಮದುವೆ ಆಯ್ತಾ?
ಅಲ್ಲಿ ಹೇಳಿದೆ. ಇಲ್ಲಪ್ಪ, ಒಂದೇ ಮದುವೆ ಆಗಿದೆ.
ಹಾ, ವಿಷಯ ಹೇಳಿದ್ದು ಒಂದ್ ಮದುವೆ ಆಯ್ತು.
ಹ್ಮ್. ಹಾ.
ಹಾಗೆ ಹೈಮವಾಹಿನಿ ಅನ್ನುವ ಹುಡುಗಿ.
ಹಾ. ಓಹೋ.
ಆಮೇಲೆ ಗಂಡ ಹೆಂಡತಿ ಜೀವನದಿಂದ ಏನಾದ್ರು ಸಂಪತ್ತು ಒಟ್ಟು ಒಟ್ಟು ಮಾಡ್ಬೇಕಂತ ಆಲೋಚನೆ ಮಾಡಿದ್ರೆ ಸಂಪತ್ತೇನು ಒಟ್ಟು ಮಾಡಲಿಲ್ಲ.
ಹ್ಮ್. ಹ್ಮ್. ಹಾ ಹಾ.
ಒಂದು ಸಂತಾನ ಪ್ರಾಪ್ತಿ ಆಯ್ತು ನೋಡಿ.
ಹಾ ಹಾ.
ಒಂದು ಗಂಡು ಮಗ ಹುಟ್ಟಿದ, ಯಜ್ಞ ಚರ್ಮ ಅಂತ.
ಹಾ ಹಾ. ಹಾ ಹಾ.
ಈಗ ಯೋಚನೆ ಮಾಡು, ನಮ್ಗೆ ಕಿತ್ತು ತಿನ್ನುವ ಬಡತನವೇ ಬಿಟ್ರೆ ಏನೂ ಬಂಡವಾಳ ಮಾಡ್ಕೊಳ್ಳಿಕ್ಕೆ ಆಗದೆ ಹೋಯ್ತಲ್ಲ ಅಂತ ತಲೆ ಬಿಸಿ.
ಏನು? ಹ್ಮ್. ಹಾ.
ಆದ್ರೆ ಇವಳು ಯಾರು ಗೊತ್ತಾಯ್ತು ನಿಮ್ಗೆ?
ಮಗಳು. ಒಬ್ಬ ಮಗ.
ಜೀವಂತ ಸಮಾಧಿ ಮಾಡಿಬಿಟ್ರಿ ಅಲ್ಲ ಮಗಳ.
ಹ್ಮ್. ಹಾ.
ಇವಳು ಮಗಳು ಅಂದ್ರೆ ನೀವು ಒಂದು ಉಳಿಯಲ್ಲ ಆಗೋ ಲೆಕ್ಕದಲ್ಲಿ ಇದ್ರಿ ಬಹುಶಃ.
ಭಟ್ರೆ, ಹಾಗೆಲ್ಲ ಹೇಳ.
ಹಾಗೆಲ್ಲ ತಿಳ್ಕೊಳ್ಬೇಡಿ.
ಹಾ ಹಾ ಹಾ
ಮಗಳಲ್ಲ ಇವಳು, ನನ್ನ ಹೆಂಡತಿ. ಆದ್ರೆ ಇವಳಿಗೆ ಇಪ್ಪತ್ತು, ನನಗೆ ಎಪ್ಪತ್ತು.
ಹಾ. ನೋಡಿದ್ರೆ ಗೊತ್ತಾಗ್ತದೆ ಮತ್ತೆ ಹೇಳಿ.
ಪರಿಸ್ಥಿತಿ ಹಾಗಾದದ್ದು ಯಾಕೆ?
ಹಾ, ನಾ ಅದಕ್ಕೆ ಕೇಳಿದ್ದು.
ಮದುವೆ ಆಗ್ಬೇಕಾದ್ರೆ ಕೆಲವು ವರ್ಷ ದಾಟಿದ್ರೆ ಇನ್ನು ಕೊನೆ ಹಂತಕ್ಕೆ ಇವಳು ಮದುವೆ ಆದ.
ಹಾ.
ಇವ್ ಅವ ನನ್ನ ಮಗ ಯಜ್ಞ ಚರ್ಮ.
ಹಾ. ಹಾ.
ಆದ್ರೆ ಏನ್ ಮಾಡುವ ಹೇಳಿ, ಯೋಚನೆ ಮಾಡುವುದು ಅಷ್ಟುಂಟು, ತಲೆ ಬಿಸಿ ಹೆಚ್ಚಾಯ್ತು.
ಹ್ಮ್. ಹಾ. ಹಾ.
ಏನ್ ಮಾಡುವುದು ಈಗ ವಾ ಹೇ
ಸ್ವಾಮಿ? ಏನ್ ಸ್ವಾಮಿ ನೀವು ಸಿಕ್ಕ ಸಿಕ್ಕವರೆಲ್ಲ ಜೊತೆಗೆಲ್ಲ ಮಾತಾಡ್ತಾ ಇದ್ದೀರಾ?
ಹೌದಾ?
ಆದ್ರೆ ನಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿದ್ದೀರಾ ಸ್ವಾಮಿ?
ನೀನ್ ಹೇಳೋದ್ರಲ್ಲಿ ಅರ್ಥ ಉಂಟು. ಯಾಕಂದ್ರೆ ಮನೆಯ ಸಂಸಾರ ವಿಚಾರವನ್ನ ಗುಟ್ಟು ಹೊರಗಡೆ ಕೊಡಬಾರ್ದು.
ಹೌದು.
ಹಾಗಾಗಿ ಮನೆಯಲ್ಲಿ ಏನೇ ಮನೆ ಬೆಂಕಿ ಬಿದ್ದದಿದ್ರು ಹೊರಗಡೆ ಪ್ರೀತಿಯಿಂದ ಮಾತಾಡ್ತಿದ್ದೆ ಮೂಲ ಬಂಡವಾಳ. ಹಾಗಾಗಿ ನಾನು ಯೋಚನೆ ಮಾಡೋದು. ಈಗ ನಮ್ಮ ಮನೆಯ ಪರಿಸ್ಥಿತಿಯ ಬಗ್ಗೆ ಯೋಚನೆ ಮಾಡ್ಕೊಂಡ್ರೆ ಕಿತ್ತು ತಿನ್ನುವ ಬಡತನ ಇರುವುದರಿಂದ ಒಂದು ಮುಷ್ಟಿ ಊಟಕ್ಕೂ ಗತಿ ಇಲ್ಲ ಅಂತಲ್ವಾ?
ಹೌದು ಸ್ವಾಮಿ.
ಏನ್ ಮಾಡುದು ಅಂತ ಆಲೋಚನೆ ಮಾಡುದು. ಯಾಕಂದ್ರೆ ನೋಡ, ಆ ಕಡೆ ಅಲ್ಲಲ್ಲ, ಸುತ್ತಮುತ್ತ ಮನೆ ಉಂಟು.
ಹೌದು,
ಆ ಮನೆಯವರೆಲ್ಲ
ನನ್ನ ಸ್ನೇಹಿತರೇ ಇದ್ದಾರೆ, ನನ್ನ ಜೊತೆಗೆ ಮದುವೆಯನ್ನು ಮಾಡಿಕೊಂಡವರು.
ಹೌದಾ ಹೌದಾ,
ಆದ್ರೆ ಅವರು ಹೇಗಿದ್ದಾರೆ ಸ್ವಾಮಿ? ಆದ್ರೆ ನಮ್ಮ ಪರಿಸ್ಥಿತಿ ಈಗ ಏನಾಗಿದೆ?
ಅವರಂದ್ರೆ ಮನೆ ಮೇಲೆ ಮನೆ ಕಟ್ತಾ ಹೋಗ್ತಾರೆ. ನಾವಾಗಲ್ಲ, ಇದ್ದ ಮನೆ ಕಿತ್ತು ಬಿಸಾಕುವ ಲಗ್ನದಲ್ಲಿದ್ದೇವೆ ಅಂತ ಹೇಳುದಲ್ವಾ?
ಹೌದು ಹೌದು ಸ್ವಾಮಿ.
ಹೀಗೆ ಆದ್ರೆ
ಸ್ವಾಮಿ, ಕೊನೆಗೆ ನಾನೊಂದು ಯೋಚನೆಯನ್ನು ಮಾಡಿದ್ದೇನೆ.
ಏನ?
ನಮ್ಮ ಮಗನಿಗೆ ತಿಳಿದ ಹಾಗೆ ಬಾವಿಯೋ ಕೆರೆಯೋ ನೋಡಿಕೊಳ್ಳುವುದು ಎನ್ನುವುದಾಗಿ.
ಹಾ, ಸ್ವಲ್ಪ ಸುಮ್ಮನೆ ಇರ್ತೀಯ? ಇದ್ದು ಜಯಿಸಬೇಕು, ಏನಾದ್ರೂ ಪ್ರಯತ್ನ ಮಾಡ್ಬೇಕು. ನಾಳೆ ಎನ್ನುವ ದಿನವನ್ನು ಉಂಟು ಅಂತ ಯೋಚನೆ ಮಾಡ್ಕೊಳ್ಬೇಕು. ಆದ್ರೆ ಇಲ್ಲಿವರೆಗೆ ನಾನು ಚಿಂತೆ ಮಾಡ್ತಾ ಇದ್ದದ್ದು ಹೌದು. ಈಗ ನಾನು ಧೈರ್ಯ ಕೇಳಲಿಲ್ಲ. ಯಾಕೆ?
ಯಾಕೆ ಸ್ವಾಮಿ?
ನಿನ್ನೆ ದಿನ ಬೆಳಗಿನ ಜಾವದಲ್ಲಿ ಒಂದು ಸ್ವಪ್ನ ಬಿತ್ತು ನೋಡು.
ಏನ್ ಸ್ವಾಮಿ?
ಸ್ವಪ್ನ, ಕನಸು ಕನಸು.
ಹೌದಾ? ಅದೇನು?
ಆ ಕನಸಿನ ಪ್ರಭಾವ ಏನು? ನೀವು ಇದೇ ಪಾಂಡ್ಯದಲ್ಲೇ ಹುಟ್ಟಿ ಬೆಳೆದು ಪಾಂಡ್ಯದಲ್ಲೇ ಬಿದ್ದು ಸಾಯುವುದಲ್ಲ, ಈ ಊರನ್ನ ಬಿಡಬೇಕು.
ಊರನ್ನು ಬಿಡಬೇಕು.
ಹೌದು, ಊರನ್ನ ಬಿಡುವುದು ಎಲ್ಲಿಗೆ?
ಎಲ್ಲಿಗೆ?
ನೇರ ಕಾಡನ್ನ ಸೇರು. ಆ ಬಹಳಷ್ಟು ಜನ ಬ್ರಾಹ್ಮಣರೆಲ್ಲ ಯಾಗ ಮಾಡ್ತಾ ಇರ್ತಾರೆ. ಆ ಬ್ರಾಹ್ಮಣರು ಮಾಡುವ ಯಾಗದಲ್ಲಿ ನಾವು ಪಾಲ್ಗೊಂಡ್ರೆ ಅಂತಿದ್ರೆ ಆ ಭಗವಂತ ನಮ್ಮ ಕಷ್ಟವನ್ನು ದೂರ ಮಾಡ್ತಾನೆ, ಇಷ್ಟಾರ್ಥವನ್ನು ಅನುಗ್ರಹಿಸ್ತಾನೆ, ನಾವೆಣಿಸಿಕೊಂಡ ಕಾರ್ಯ ಕೈಗೂಡಿಸಿಕೊಡ್ತಾನೆ ಅಂತ ಮಾತಾಡ್ತಾ ಹೊತ್ತು ಕಳೆಯುವುದೆಲ್ಲ. ಆದಷ್ಟು ಬೇಗ ಎಲ್ಲಿ ಯಾಗ ನಡೀತದೆ ನೋಡ್ಬೇಕು.
ಇಂದ್ರಾಯ ಸ್ವಾಹ, ವರುಣಾಯ ಸ್ವಾಹ, ಕುಬೇರಾಯ ಸ್ವಾಹ, ಯಮಾಯ ಸ್ವಾಹ.
ಯಮಾಯ ಇದನ್ನಮ.
ನಮ್ಮ ಗ್ರಹಿಕೆ ಸತ್ಯವಾಯಿತು. ವಿಶ್ರಾಂತಿಗಾಗಿ ಕುಳಿತಾಗ ನಮ್ಮ ಕಣ್ಣು ತೆರೆಸಿದ್ಯಾರು? ಹೋಮದ ಹೊಗೆ.
ಹೌದಾ?
ಎಲ್ಲಿ ಅಂತ ಬಂದು ನೋಡಿದಾಗ ಈ ಸ್ಥಳದಲ್ಲಿ ಕಂಡೆಯ ವಿಪ್ರರೆಲ್ಲರೂ ಸೇರಿ ಮಂತ್ರ ಓದ್ತಾ ಇದ್ದಾರೆ, ಯಜ್ಞ ಮಾಡ್ತಾ ಇದ್ದಾರೆ.
ಯಾಗ ಮಾಡ್ತಾ ಇದ್ದಾರೆ,
ಯಾರ ಪರವಾಗಿ ಇದು?
ದೇವತೆಗಳ ಪರವಾಗಿ.
ಬಿಡಬಹುದಾ?
ದೇವತೆಗಳ ಪರ ಕುರಿತಾಗಿ ಯಜ್ಞ ಯಾಗವನ್ನು ಮಾಡ್ತಾರೆ ಅಂತಾದ್ರೆ ಈಗ ಬಿಡಬಾರದು, ಹೋದ್ರೆ ಯಾಗವನ್ನು ಹಾಳು ಮಾಡ್ಬೇಕು.
ಬಿಡಬಾರ್ದು. ಸುರಿಸು ಹೊಲಸು.
ಏ ಭಟ್ಟ, ಏನ್ ಮಾಡ್ತಾ ಇದ್ದೀರಿ?
ಹಾ, ಯಾಗ ಮಾಡ್ತಾ ಇದ್ದೀವಿ.
ಯಾಗ?
ಹಾ,
ಯಾರಿಗೆ ಯಾಗ ಮಾಡ್ತಾ ಇದ್ದೀರಿ?
ದೇವತೆಗಳಿಗೆ
ಯಾಕೆ ದೇವತೆಗಳಿಗೆ ಕೊಡಬೇಕು?
ಹವಿಸ್ಸಿಗಾಗಿ ಮಳೆ ಬೆಳೆ ಎಲ್ಲ ಕೊಡ್ತಾರೆ.
ಹೌದಾ?
ಬೆಳೆ ಕೊಡ್ತಾರ
ಹಾ ಹಾ, ವರ್ಷ ವರ್ಷಕ್ಕೆ.
ವರ್ಷ ವರ್ಷಕ್ಕೆ.
ಹಾ
ನಾವು ಮಾಡಲಿಲ್ಲ ಅಂದ್ರೆ ಏನು ಕೊಡ್ತಾರೆ ಅವರು?
ಇದು ಆರಾರು ತಿಂಗಳಿಗೆಲ್ಲ ಕೊಡುದಿಲ್ಲ,
ಆ ಕಾಲಕ್ಕೆ ಮಳೆ ಸುರಿಸ್ತಾರೆ ಅಲ್ವಾ?
ಹಾ
ಏ, ಬದುಕಬೇಕೆನ್ನೋ ಆಸೆ ಉಂಟ ನಿನಗೆ?
ಹಾ,
ಅಲ್ಲ ವರ್ಷಕ್ಕೊಂದ್ಸಲ ಕೊಟ್ರೆ ಅಂತ ಮಾಡುದಾ?
ಮದುವೆ ಆಗಿದ್ಯಾ?
ಇಲ್ಲ,
ಆಗ್ಬೇಕಂತ ಆಸೆ ಉಂಟ?
ಮಕ್ಕಳೆಷ್ಟು?
ಮದುವೆ ಆದ್ರೆ ಹೇಳ್ತಾರೆ ಆಗ್ಬೇಕಂತ ಆಸೆ ಉಂಟ ನನಗೆ?
ಸುಳ್ಳಲ್ಲ ಮಗ.
ಹಾ,
ಹೌದಾ?
ಆಸೆ ಉಂಟ ನಾವ್ ಹೇಳ ಕೇಳ್ಬೇಕು.
ಕೇಳೋದಿಲ್ಲ,
ಆ
ಮದುವೆ ಆಗುದಿಲ್ವಾ?
ಆಗುದಿಲ್ಲ.
ಹಾಗಾದ್ರೆ ನಿನ್ ಜೀವನದಲ್ಲಿ ಮದುವೆ ಇಲ್ಲ, ಬೊಬ್ಬರಿ ಆಗುದೇ ಇಲ್ಲ.
ಮದುವೆ ಇಲ್ಲ. ಏ,
ಹಾ,
ನೀನಲ್ಲ, ಹೆಚ್ಚಿನ ಜನ ಅಲ್ಲದೆ
ಕೇಳುದಿಲ್ವಾ?
ಇಲ್ಲ, ಕೇಳೋದೇ ಇಲ್ಲ.
ಕೇಳುದಿಲ್ಲ ತಮ್ಮ, ಕೇಳುದಿಲ್ಲ ಅಂತ ಕೇಳಿಸೋಣ.
ಇವನಲ್ಲಿ ಮಾತೇನು ಕೇಳಿಸುವುದಂತ ನಮಗ್ ಗೊತ್ತು.
ಏನ
ಏ ಕರಿಯಣ್ಣ,
ಏಯ್, ಏನ
ಕರಿಭಟ್ಟ,
ಏನು ನಿನ್ನ ಹೆಸರು? ಹೆಸರು
ಹೇಗಿದ್ಯಾ?
ಏನ್ ಮಾಡ್ತಾ ಇದ್ಯಾ?
ಏನ್ ಮಾಡ್ತಾ ಇದ್ದೀರಿ?
ಯಾಗ ಮಾಡ್ತಾ ಇದ್ದೆ
ಯಾಗ ಯಾರಿಗೆ ಹವಿಸ್ಸನ್ನು ಕೊಡ್ತಾ ಇದ್ದಿ?
ದೇವತೆಗಳು.
ನಿಮ್ಮ ಮಗನ ನನ್ನ ಬಾಯನ್ನು ಮುಚ್ಚು, ನಿನ್ನ ಬಾಯಿ ದೇವತೆಗಳು ಯಾಕೆ ಹವಿಸರ ಕೊಡ್ತಾ ಇದ್ದೀರಿ?
ಅವು ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲವನ್ನು ಕೊಡ್ತಾರೆ.
ಈಗ ಆ ಕಾಲದಲ್ಲ ಬರ್ತದಲ್ಲ, ಅದಕ್ಕೇನ್ ಮಾಡು?
ಅದು ನಿಮ್ಮಂತವ್ರು ಇರುವಾಗ
ನಮ್ಮ ಸುದ್ದಿ ಹೇಳ್ಬೇಡ, ನನ್ನ ಸುದ್ದಿ ಯಾಕೆ ಹೇಳು?
ನೀವು ಇರುವುದಕ್ಕೆ ಅದು ಬರ್ತದೆ.
ಆ
ಬದುಕಬೇಕು ಆಸೆ ಉಂಟು ನನಗೆ.
ಹೌದು,
ನಾವು ಹೇಳಿದ ಕೇಳು, ದೇವತೆ ಹವಿಸಲು ಸಲ್ಲಿಸಬೇಡ.
ಏನ್ ಹೇಳ್ಬೇಕು?
ಅದು ಮಂತ್ರವನ್ನು ಬದಲು ಮಾಡಿ ನಮ್ಮ ಕ್ರೂರಾಕ್ಷರ ಹವಿಸ್ಸು ಸಲುವಾಗಿ ಯಾಗ ಆರಂಭಿಸಿದ್ರೆ ನಿನಗೆ ಕ್ಷೇಮ, ನಿನ್ನವರಿಗೆ ಕ್ಷೇಮ.
ಯಾರು ಯಾರು ನಿಮ್ಮ ಒಡೆಯ? ಯಾರು ಯಾರು?
ಕ್ರೂರಾಕ್ಷ ಕಿವಿ ಕೇಳಿಸ್ತಿಲ್ವಾ?
ಯಪ್ಪನವ್ಯ
ಕ್ರೂರಾಕ್ಷ
ಗುರು ಗುರು ಸ್ವಾಮಿ,
ನಾಲಿಗೆ ತಿರುಗುದಿಲ್ಲ.
ನೀ ಹೇಳಿದಾಗೆ
ಕ್ರೂರಾಕ್ಷ ಅವನಿಗೆ
ಕ್ರೂರಾಕ್ಷ
ಯಾವ ತತ್ತ ನಾವು
ಹವಿಸ್ಸು ಸಲ್ಲಿಸಬೇಕು.
ಆ
ಯಾವ ತತ್ತ ನಾವು
ಏ
ಸತ್ತವರೆಲ್ಲ ಬರ್ತಾರಲ್ಲ,
ಮತ್ತೆ
ನಮ್ಮೊಡೆಯ
ಜೀವ ಇದ್ದಾನೆ ಅವ, ನಮ್ಮೊಡೆಯ ಆತ. ಕ್ರೂರಾಯ ಸ್ವಾಹ, ಕ್ರೂರಾಯ ಇದನ್ನಮಃ.
ಹೇಳುವುದಕ್ಕಾಗುದಿಲ್ಲ, ಅದು ಹೇಳುವುದಕ್ಕಾಗುದಿಲ್ಲ, ಆಗುದಿಲ್ಲ,
ಆಗುದಿಲ್ಲ.
ಆಗುದಿಲ್ಲ,
ಆಗುದಿಲ್ಲ.
ಏನ್ ನಾಲಿಗೆ ತಿರುಗುದಿಲ್ವಾ?
ನಾವು ದೇವತೆಗಳಿಗೆ ಮಾತ್ರ.
ಹೌದಾ?
ನಮ್ಮ ಕಡೆ ನಷ್ಟ ಏನಾಗ್ತದೆ ನಿಮಗೆ?
ದೇವತೆಗಳು ಏನ್ ಕೊಡ್ತಾರೆ?
ಯಾವಾಗ ಹೇಳಿದ್ದಲ್ಲ,
ಯಾವುದು
ನಷ್ಟ ಏನಾಗ್ತದೆ ನಮ್ಮ ಕೊಟ್ರೆ?
ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲನೂ ಕೊಡ್ತಾರೆ.
ಬರ್ಲಿ ಹಾಗಾದ್ರೆ ಈಗ ಮಳೆ ಯಾಕೆ ಬರುವುದಿಲ್ಲ?
ಈಗ ಬರುವುದಿಲ್ಲ. ಅದು ಯಾವ ಕಾಲ ಯಾವ ಕಾಲಕ್ಕೆ ಬರಬೇಕು ಆವಾಗಲೇ ಬರ್ತದೆ.
ಈಗ ನಿಮ್ ದೇವತೆಗಳಿಲ್ವಾ? ಅದು ಮತ್ತು ದೇವತೆಗಳಂತ ಬರ್ತದೆ. ಮಳೆಗಾಲದಲ್ಲಿ ಮಳೆ ಬರುವುದೇ, ದೇವತೆಗಳು ಬರ್ತದಲ್ಲ,
ಏ ತಮ್ಮ, ಇವನಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ. ನಮ್ಮ ಮಾತು ಕೇಳುದಿಲ್ಲ.
ಪ್ರಯೋಜನ ಇಲ್ಲ. ಬಿಡಬಾರ್ದು. ಏ ಜಬ್ಬ,
ಯಾರಪ್ಪ?
ನಾವೆಲ್ಲ ಹಾಗೆ ವರ್ಷಾದವರಿಗೆಲ್ಲ ಜಪ್ಪನೆ ಅಂತ ಹೇಳು.
ಮಗಳಲ್ಲ
ಥೂ, ನಿನ್ನ ಬಾಯಿ ತೊಳ್ಕೊ, ಸಾಯತ್ತೆ.
ಮಗಳ ಹೌದಾ?
ಮಗಳ ನಿನ್ನ ಬಾಯಿ ನೋಡ್ರು ಹೋಗ್ಲಿ ಹೊಂಡ ಇದೆ ಮಾರ್ರೆ.
ಮತ್ತೆ
ಎಂತ ಮಗಳ ಅದ?
ಏನಂದ್ರೆ ಕಂಡು ಕಂಡು ಬಂದ್ಕೊಂಡು ಅವನಿಗೆ ಹೇಳಿದ್ದ.
ನನ್ನ ಹೆಂಡತಿ, ನನ್ನ ಹೆಂಡತಿ.
ನನಗೆ ಗೊತ್ತಿಲ್ವಾ?
ಅದಕ್ಕೆ ನನ್ನ ಅಜ್ಜಿ ಆದ್ರೂ ಅಡ್ಡಿಲ್ಲ ಮರ.
ಅಣ್ಣ ಸತ್ಯ ಹೇಳ, ನಿನಗೆ ಎಷ್ಟು ಮದುವೆ ಆಗಿದೆ ಹೇಳು.
ಎಷ್ಟು ಮದುವೆ ಅಲ್ಲ, ಒಂದೇ ಮದುವೆ ಆದ.
ಇದ
ಇದು ನನ್ನ ಹೆಂಡತಿ.
ನಿನ್ನ ಹೆಂಡತಿ ಹಂಗೂ ಅಡ್ಡಿಲ್ಲ, ಚಂದ.
ಓ ಥೂ, ನಿನ್ನ ಬಾಯಿ ಮಾಡಾಕಿ
ಏ ಮುದುಕ,
ಅಂತ ಇದ್ರೆ ಎಂತದ ನಿಂದು?
ಆ ಮುದುಕನ್ ದೊರಕಿ ನೋಡಿ ಬದುಕುದು ಕಷ್ಟ.
ಕಣ್ಣು ಅನ್ನೋದು ಗುಳಿ ಬಿದ್ದು ಹೋಗಿದೆ, ಚರ್ಮ ಹೇಳಿದ್ರೆ ಮಾರುದ್ದೇ ಬರ್ತದೆ, ತಲೆ ಕೂದಲು ಬೆಳ್ಳಿ ಸರಿಕೆ ಅಂತಾಗಿದೆ.
ಅದಿರ್ಲಿ.
ಇನ್ನೊಂದು ಮೂರ್ನಾಲ್ಕು ದಿನ ನೀನು ಪಟಾಕಕಾಯಿ ಕೊಯ್ಯುವುದೇ ನೀನು.
ಯಾರ ನಾನ್ ಸಾಯ್ತಾದ್ರೆ ಮೊದಲು ನೀನ್ ಸಾಯ್ತೆ.
ಹೌದಾ?
ಹಾ, ಹೌದಲ್ಲ, ನಾವು ಯಾ
ಹೇಳ್ತಾ ಇದ್ದೆ
ಇವನೆಲ್ಲ ಮಾತಲ್ಲ. ಮೊದಲು
ಹೋಗಬೇಕಾದದ್ದು.
ಯಾರ?
ನಡೆಯು.
ಓ.